ಯಪ್ಪ, finally R C B win ಆದ್ರು ಗುರು. ಎಲ್ಲ ಆರ್ ಸಿ ಬಿ ಹೇಟರ್ಸು ಕೂಡ ಅನ್ಕೊಳ್ಳಿ, ಏನಾದರೂ ಅನ್ಕೊಳ್ಳಿ, ಇವತ್ತಿನ ಮ್ಯಾಚು ದೇವ್ರಿಗಲ್ಲ, ಆರ್ ಸಿ ಬಿ ಫ್ಯಾನ್ಸ್ಗೆ. ಏನು ಮ್ಯಾಚ್ ಗುರು! ಮ್ಯಾಚ್ ಅಂತೂ ಒನ್ ಸೈಡ್ ಆಗಿದ್ರು ಆರ್ ಸಿ ಬಿ, ಅದರಲ್ಲೇನು ಮಾತಾಡೋಂಗಿಲ್ಲ. ಬಟ್ ಇಷ್ಟು ಸೀಸನ್ನಲ್ಲಿ ಈ ಥರ ಫಸ್ಟ್ ಫಸ್ಟ್ ಮ್ಯಾಚು ನಾವು ಗೆಲ್ತಾನೆ ಇಲ್ಲ, ಅನ್ಕೊಂಡು ಇರಲಿಲ್ಲ ನಾವು ಗೆಲ್ತೀವಂತ. ಐ ನಾನು ಅನ್ಕೊಂಡಿದ್ದೆ ಬ್ರೋ, ಎಲ್ಲರೂ ಅಂದ್ಕೊಂಡಿದ್ರು. ಬಟ್ ಅದು ಗೊತ್ತಲ್ಲ, ಆ, ಓಡ್ತಾ ಇರುತ್ತೆ. ಫಸ್ಟ್ ಮ್ಯಾಚ್ ಯಾವಾಗಲೂ ದೇವರಿಗೆ ದಿಂಡ್ರಿಗೆ ಅಂತ. ಬಟ್ ಫಸ್ಟ್ ಮ್ಯಾಚು ಬರ್ಕೊಳ್ಳಿ ಹೇಟರ್ಸ್ ಯಾರಾದರೂ, R C B first match ಇವತ್ತು ಫ್ಯಾನ್ಸಿಗೆ ಎರಡು ಸಾವಿರದ ಇಪ್ಪತ್ತೈದು ಓಪನಿಂಗ್ ಸೆರೆಮನಿ ಆದಮೇಲೆ first match opening ceremony R C B ಅವರು ಫ್ಯಾನ್ಸಿಗೆ ಕೊಟ್ಟಿದ್ರೆ ಸಕ್ಕತ್ತಾಗಿತ್ತು ಫಸ್ಟ್ ಮ್ಯಾಚ್ ಅಂತ. ಮತ್ತೆ ಇವತ್ತಿನ ಮ್ಯಾಚ್ ಹೈಲೈಟ್ಸ್ ಕಡೆ ಹೋಗೋದಾದ್ರೆ, ಆರ್ ಸಿ ಬಿ ಟಾಸ್ನ ಗೆದ್ದು ಬೌಲಿಂಗ್ ತಗೊಂಡ್ರು. ಏನಾಗುತ್ತೋ ಕಾದು ನೋಡೋದ, ಚೇಸ್ ಮಾಡ್ತಾರ ಇಲ್ವಾ ಅಂತ. Because ಗೊತ್ತಲ್ಲ ನಮಗೆ, ಚೇಸ್ ಕಿಂಗ್ ಇದ್ದಾರೆ ವಿರಾಟ್ ಕೊಹ್ಲಿ. ಅದಕ್ಕೂ ಮುಂಚೆ ಓಪನ್ ಆಗಿ ಬಂದಿದ್ದು ಡಿಕಾಕ್ ಮತ್ತೆ ನಾರಾಯಣ್. ಗೊತ್ತಲ್ಲ, ನಾರಾಯಣ್ ಯಾವ ಯಾರ ಮೇಲೆ ಹೊಡಿಯಲ್ಲ ಗುರು ಅವರು, ನಮ್ಮ ಆರ್ ಸಿ ಬಿ ಮೇಲೆ ಹೊಡಿತಾರೆ. ಇವತ್ತು ಹಂಗೆ ಹೊಡೆದ್ರು. But unfortunately big big shot ಎಲ್ಲ ಬಂತು, ಬಟ್ ಕಡಿಮೆ ಬಾಲಲ್ಲಿ ಜಾಸ್ತಿ ರನ್ ಹೊಡೆಯೋಕ್ಕಾಗಿಲ್ಲ. ಒಂದು ಮಿನಿಮಮ್ ಆಗಿ ಹೊಡೆದ್ರು, ಒಂದು one twenty one thirty strike ರೇಟಲ್ಲಿ ಹೊಡೆದ್ರು ಅಂತಲೇ ಹೇಳ್ಬೋದು. ಬೇರೆ ಮ್ಯಾಚ್ಗಳೆಲ್ಲ ನೋಡಿರ್ಬೋದು ನೀವು, one eighty one ninety one seventy strike rate ಹೊಡಿತಾ ಇದ್ರು. ಬಟ್ ನಾರಾಯಣ್ಗೆ ಆ ಥರ ಇವಾಗ ಆಗಲಿಲ್ಲ. ಅವ್ರ ವೀಕ್ನೆಸ್ ಎಲ್ಲ ಗೊತ್ತು ತಿಳ್ಕೊಂಡು ಬೌಲರ್ಸು ಸಕ್ಕತ್ತಾಗಿ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಕೂಡ ಮಾಡಿದ್ರು. ಅದಾದಮೇಲೆ ಬಂದಿದ್ದು ಕ್ಯಾಪ್ಟನ್ ಅಜಿಂಕ್ಯ ರಹಾನೆ. ಏನು ಬ್ರೋ ಬಂದು ಹೊಡೆದ್ರು! ಎಂಥ ಕಮ್ಬ್ಯಾಕ್ ಅಜಿಂಕ್ಯ ರಹಾನೆ ಅಂತ ಹೇಳಿದ್ರೆ next level. I P L ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಆಕ್ಷನಲ್ಲಿ ಅವರು ಅನ್ಸೋಲ್ಡ್ ಆಗಿದ್ರು. ಅನ್ಸೋಲ್ಡ್ ಆಗಿದ್ರು ಕೂಡ ಮತ್ತೆ ಅವರು ಕೆ ಕೆ ಆರ್ನ ತಗೊಂಡು ಕ್ಯಾಪ್ಟನ್ ಮಾಡಿ ಮತ್ತೆ ಯಾವ ರೀತಿ ಪರ್ಫಾರ್ಮೆನ್ಸ್ ಅಂತ ಹೇಳಿದ್ರೆ, ಫಸ್ಟ್ ಮ್ಯಾಚು ಫಿಫ್ಟಿ ಹೊಡೆದ್ರು, ಬಂದು ಬಂದಂಗೆ ಹೊಡಿತಾ ಇದ್ದಾರೆ. ಎಲ್ಲರೂ ಹೇಳ್ತಾ ಇದ್ರು ಅಜಿಂಕ್ಯ ರಹಾನೆ ಟೆಸ್ಟ್ ಪ್ಲೇಯರು, ಅವರು ಟಿ ಟ್ವೆಂಟಿಗೆಲ್ಲ ಸೂಟ್ ಆಗಲ್ಲ ಅಂತ. ಬಟ್ ಯಾರೆಲ್ಲ ಮಾತಾಡ್ತಿದ್ರು ಎಲ್ಲ ಸೈಡ್ಗೆ ಹೋಗಬೇಕು ಆ ರೀತಿ ಆಡಿದ್ರೆ. ಬಟ್ ಲಾಸ್ಟ್ ಸೀಸನ್ ಕೂಡ ಸಖತ್ತಾಗಿ ಆಡಿದ್ರು. ಬಟ್ ಏನಕ್ಕೆ ಅನ್ಸೋಲ್ಡ್ ಆದ್ರು ಅಂತಲೂ ಗೊತ್ತಿಲ್ಲ. ಬಟ್ ಒಳ್ಳೆ ಇನ್ನಿಂಗ್ಸು, ಸಖತ್ ಇನ್ನಿಂಗ್ಸು. ಅವರಾದ್ಮೇಲೆ ಬಂದಿದ್ದು ಅಯ್ಯರ್ ಅವರು ಬಂದು ನಿಂತ್ಕೊಳ್ಳಿಲ್ಲ. ಕೃಣಾಲ್ ಪಾಂಡ್ಯ ಸಖತ್ ಚೆನ್ನಾಗಿ ಕೊಟ್ಟರು. ಅವ್ರು ಹೆಲ್ಮೆಟ್ ಹಾಕೊಂಡಿರಲಿಲ್ಲ ಆ್ಯಕ್ಚುಲಿ. ಒಂದು ಬೌನ್ಸರ್ ಹಾಕಿದ್ರು, ಅದು ಬೌನ್ಸರ್ ಅಂತೂ ತಲೆ ಮೇಲೆ ಹೋಗ್ಬಿಡ್ತು. ಸಖತ್ತಾಗಿ ಮೈಂಡ್ಗೆ ಮಾಡಿದ್ರು ಕೃಣಾಲ್ ಪಾಂಡ್ಯ. ಅದಾದ್ಮೇಲೆ ನೆಕ್ಸ್ಟ್ ಬಾಲೇ ಬೋಲ್ಡ್ ಹಾಕಿದ್ರು, ಕ್ರಾಸ್ ಹೊಡೆದ್ರು, ಔಟು. ಅದಾದ್ಮೇಲೆ ಬಂದ ರಿಂಕು ಸಿಂಗು ಅವರು ಕೂಡ ಆಡ್ತಾರೆ, ಅವ್ರ ವಿಕೆಟು ಕೂಡ ಎತ್ಕೊಬಿಟ್ರು ಆ, ನಮ್ಮ ಕೃಣಾಲ್ ಪಾಂಡ್ಯ, ಕುಂಕು ಪಾಂಡ್ಯ. ಸಖತ್ತಾಗಿತ್ತು. ಬಟ್ ಬ್ರಿಲಿಯಂಟ್ ಅಂತಲೇ ಹೇಳ್ಬೋದು. ಕೃಣಾಲ್ ಪಾಂಡ್ಯ ಸಖತ್ ಮೈಂಡ್ ಗೇಮ್ ಸಖತ್ತಾಗಿ ಆಡಿದ್ರು ಇವತ್ತಿನ ಮ್ಯಾಚಲ್ಲಿ. ಬಟ್ ಆರ್ ಸಿ ಬಿ ಕಡೆ ಎಕ್ಸ್ಪೆನ್ಸಿವ್ ಆಗಿದ್ದ ಯಾರಂತ ಹೇಳಿದ್ರೆ ಸುಯಶ್ ಶರ್ಮಾ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಹಾಕಿದ್ರು ಹೊಡಿತಾ ಇದ್ರು. ಬಟ್ ಚೆನ್ನಾಗೂ ಹಾಕಿದ್ರು ಬೌಲಿಂಗ್, ಬಟ್ ಮುಂದೆ ಮುಂದೆ ಹಾಕಿಟ್ರು ಅಂತಲೇ ಹೇಳ್ಬೋದು. ನೂರ ಎಪ್ಪತ್ನಾಲ್ಕು ಎಪ್ಪತ್ತೈದು ಟಾರ್ಗೆಟ್ ಬಂತು. ಇದನ್ನ ಚೇಸ್ ಮಾಡೋಕ್ಕೆ ಹೋಗಿದ್ದು ನಮ್ಮ ಫಿಲ್ ಸಾಲ್ಟ್ ಮತ್ತು ಚೇಸ್ ಕಿಂಗ್ ವಿರಾಟ್ ಕೊಹ್ಲಿ. ಏನು ಚೇಸ್ ಮಾಡಿದ್ರು ಗುರು! ಫಸ್ಟು ಬಾಲೇ ಬೌಂಡ್ರಿ. ಫಿಲ್ ಸಾಲ್ಟ್ ಅಂತೂ ಸಕಾಲಾಗಿ ಹೊಡೆದು ಫಸ್ಟ್ ಬಾಲ್. ಆಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿ ತಡ್ಕಾಡಿದ್ರು ಫಿಲ್ ಸಾಲ್ಟು. ಹತ್ತು ಬಾಲ್ ಆದಮೇಲೆ ಶುರು ಹಚ್ಕೊಂಡ್ರು. ಏನಾದರೂ ಆಗಲಿ, ವಿರಾಟ್ ಕೊಹ್ಲಿ ಏನು ಹೇಳ್ತಾ ಹೇಳಿದ್ರು ಗೊತ್ತಿಲ್ಲ ಫಿಲ್ ಸಾಲ್ಟ್ಗೆ, ಬಟ್ ಸಕ್ಕತ್ತಾಗಿ ಕ್ಯಾಚ್ ಹಾಕ್ಬಿಟ್ರು ಅಂತಲೇ ಹೇಳ್ಬೋದು. ಮತ್ತು ವಿರಾಟ್ ಕೊಹ್ಲಿ ಫುಲ್ ಇನ್ನಿಂಗ್ಸ್ ಗೊತ್ತಲ್ಲ, ಕೊಹ್ಲಿ ನಿಂತ್ಕೊಂಡ್ರೆ ಮ್ಯಾಚ್ನ ಫಿನಿಶ್ ಮಾಡ್ಕೊಂಡೇ ಹೋಗೋದು. ಅದೊಂಥರ ಹ್ಯಾಬಿಟ್ ಆಗಿಬಿಟ್ಟಿದೆ ವಿರಾಟ್ ಕೊಹ್ಲಿ ಅವರಿಗೆ. ಮತ್ತು ಸಾಲ್ಟು ಕೂಡ ಸಖತ್ತಾಗಿ ಹೊಡ್ಕೊಟ್ಬಿಟ್ಟು ಹೋದ್ರು. ಅದು ಬಂದಿದ್ದೆ ದೇವದತ್ ಪಡಿಕಲ್ಲು.
ಅವರು ಒಂದು ಮಟ್ಟಿಗೆ ಆಡ್ಕೊಡ್ತಾ ಇದ್ರು. ಬಟ್ ಬೇಗ ನೆಟ್ ರನ್ ರೇಟ್ನ ಇಂಪ್ರೂವ್ ಮಾಡೋದಂತ ಹೇಳಿ ಬೇಗ ಹೊಡೆಯೋಕೆ ಹೋಗಿ ಅನ್ಫಾರ್ಚುನೇಟ್ಲಿ ಔಟ್ ಆಗಿಬಿಟ್ರು ಡೀಪ್ ಮಿಡ್ ವಿಕೆಟಲ್ಲಿ. It's okay, ಇದಾಗುತ್ತೆ. ಬಟ್ ಒಳ್ಳೆ ಇಂಟೆಂಟು ದೇವದತ್ ಪಡಿಕ್ಕಲಿಂದ, ನೋಡೋದ ಏನಾಗುತ್ತೆ ಅಂತ. ಬಟ್ ನಮ್ಮ ಕ್ಯಾಪ್ಟನ್ ರಜತ್ ಪಾಟೀದಾರ್ ಅವರು ಸ್ಪಿನ್ನಿಗೆ ನಾನು ಯಾವ ಸ್ಪಿನ್ ಹಾಕಿದ್ರು ಬಿಡಲ್ಲ ಗುರು. ಡಿ ಬಾಸ್ ಹೇಳ್ತಾರಲ್ಲ, ಏನ್ರಿ ಏನ್ರಿ ಸ್ಪಿನ್ನರು ಅಂತ, ಲೈಕ್ ಡಿ ಬಾಸ್ ಏನ್ರಿ ಮೀಡಿಯಾ ಅಂತ ಹೇಳ್ತಾರೆ. ಬಟ್ ರಜತ್ ಪಾಟೀದಾರ್ ಏನ್ರಿ ಸ್ಪಿನ್ನು ಅಂತ ಹೇಳಿ ಬಟ್ ಸಖತ್ತಾಗಿ ಹೊಡೆದ್ರು ರಜತ್ ಪಾಟೀದಾರ್. ಸ್ಪಿನ್ಗೆ ಚಾನ್ಸೇ ಇಲ್ಲ, ಅಷ್ಟು next level player. Indian batter ಆಗಿರೋದ್ರಿಂದ ಸ್ಪಿನ್ ಸಖತ್ತಾಗಿ ತಿಳ್ಕೊಂಡಿದ್ದಾರೆ ಎಲ್ಲರೂ. ಮತ್ತು ವಿರಾಟ್ ಕೊಹ್ಲಿ ಫುಲ್ ಇನ್ನಿಂಗ್ಸ್ನ ಆಡ್ಬಿಟ್ಟು ಇಬ್ಬರು ಕೂಡ ಫಿನಿಶ್ ಮಾಡ್ಕೊಂಡು ಹೋದ್ರು. ಮಾಜಿ ಕ್ಯಾಪ್ಟನ್ ಮತ್ತು ಕ್ಯಾಪ್ಟನ್ ಇಬ್ಬರು ಮ್ಯಾಚ್ನ ಫಿನಿಶ್ ಮಾಡ್ಕೊಂಡು ಹೋದ್ಮೇಲೆ ಆರ್ ಸಿ ಬಿ ಏಳು ವಿಕೆಟ್ಗಳಿಂದ ಗೆದ್ರು ಗುರು. ಓ ಬರ್ತಾ ಇದೆ ಈ ಸಲ ಕಪ್ ನಮ್ಮದೇ. ಓ ಗಾಡ್, ಏನಾಗುತ್ತೋ ಗೊತ್ತಿಲ್ಲ. ಬಟ್ ನೋಡೋದ, ಈ ಸಲ ಫಸ್ಟ್ ಮ್ಯಾಚು ದೇವ್ರಿಗೆ ಬಿಟ್ಬಿಟ್ಟು ಫ್ಯಾನ್ಸಿಗೆ ಅಂತ ಕೊಟ್ಟಿದ್ದಾರೆ. ನೋಡೋದ ನೆಕ್ಸ್ಟ್ ಮ್ಯಾಚ್ಗಳು ಏನಾಗುತ್ತೆ. ಮತ್ತು ಇವತ್ತಿನ ಮ್ಯಾಚಲ್ಲಿ ಆರ್ ಸಿ ಬಿ ಪರ್ಫಾರ್ಮೆನ್ಸ್ ಅಂತೂ ಸಖತ್ತಾಗಿತ್ತು. ಬಟ್ ಒಂದಿಬ್ಬರು ಮೂರು ಜನದ್ದು ಓಕೆ ಓಕೆ ಪರ್ಫಾರ್ಮೆನ್ಸ್, ಏನು ಮಾಡೋಕ್ಕಲ್ಲ, ಇದು ಟೀಮ್ ಗೇಮ್ ಟೀಮ್ ಗೇಮ್ ಅಂದಮೇಲೆ ಇದೆಲ್ಲ ಹಾಗೆ ಆಗುತ್ತೆ. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಬಟ್ ನನಗೇನು ಇಷ್ಟ ಆಯಿತು ಅಂತ ಹೇಳಿದ್ರೆ ಇವತ್ತಿನ ಮ್ಯಾಚಲ್ಲಿ ಕೃಣಾಲ್ ಪಾಂಡ್ಯ ಸ್ವಲ್ಪ ಮೈಂಡ್ ಗೇಮ್ ನನಗೆ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಅವರು ಯಾವ ಥರ ಚಲೆಂಟ್ ಎನ್ಸಿದ್ರು ವೆಂಕಟೇಶ್ ಅಯ್ಯರ್ಗೆ ಮತ್ತು ರಿಂಕು ಸಿಂಗ್ ಎಲ್ಲ ಸಖತ್ ಹಾಕು ಎರಡು ಬಾಲ್ ಆಚೆ ಹಾಕ್ಬಿಟ್ಟು ಒಂದು ಬಾಲ್ ಕ್ವಿಕ್ಕರ್ ಒನ್ ಹಾಕಿದ್ರು ಗುರು. ಬೇಸು ಒನ್ ಟೆನ್ ಅನ್ಸುತ್ತೆ ಆಲ್ಮೋಸ್ಟು ಮೇ ಬಿ. ಸಖತ್ ಹಾಕಿದ್ರು. ಅವ್ರ ಮೈಂಡ್ ಗೇಮ್ ಇಷ್ಟ ಆಯಿತು. ಮತ್ತು ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಮಾತಾಡೋಂಗಿಲ್ಲ, ಅವರು ಮಾಡೋ ಕೆಲಸನ ಹ್ಯಾಬಿಟ್ ಮಾಡ್ಕೊಂಡು ಮಾಡ್ತಾನೆ ಇರ್ತಾರೆ. ಬಟ್ ನಿಮ್ಗೆ ಇವತ್ತಿನ ಫಸ್ಟ್ ಮ್ಯಾಚ್ ಬಗ್ಗೆ ಏನು ಅನಿಸ್ತು ಕಾಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪಟ್ಟದ ಸಬ್ಸ್ಕ್ರೈಬ್ ಮಾಡ್ಕೊ ಬ್ರೋ. ಆಗಿದ್ರೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. See bro.